ಚಿಕ್ಕಬಳ್ಳಾಪುರದಲ್ಲಿ ರಕ್ಷರಾಮಯ್ಯ ಪರ ಸಿಎಂ ಅಬ್ಬರ. ಡಾಕ್ಟರ್ ಸುಧಾಕರ್ನನ್ನ ಸೋಲಿಸಲು ಕಾಂಗ್ರೆಸ್ ರಣತಂತ್ರ. ರಾಜ್ಯದಲ್ಲಿ ಮೋದಿ ಅಲೆ ಇಲ್ಲ, ಮ್ಯಾಜಿಕ್ ನಡೆಯಲ್ಲ ಎಂದ ಸಿದ್ದು. ಶಿವಮೊಗ್ಗದಲ್ಲಿಂದು ಬಿವೈ ರಾಘವೇಂದ್ರ ಮೇನಿಯಾ. ನಾಮಪತ್ರ ಸಲ್ಲಿಕೆ ಬಳಿಕ ರೋಡ್ ಶೋ ನಡೆಸಿ ಶಕ್ತಿ ಪ್ರದರ್ಶನ. ಬಿಜೆಪಿ ಅಭ್ಯರ್ಥಿ ಮೆರವಣಿಗೆಗೆ ಮೂವರು ಮಾಜಿ ಸಿಎಂಗಳ ಸಾಥ್. ಎಲೆಕ್ಷನ್ ಬಳಿಕ ಬದಲಾಗುತ್ತಾ ಮುಖ್ಯಮಂತ್ರಿ ಪಟ್ಟ. ಕಾಂಗ್ರೆಸ್ ಅಭ್ಯರ್ಥಿಗಳು ಸೋತರೆ ಸಿಎಂ ಸ್ಥಾನಕ್ಕೆ ಕಂಟಕ. ಸಿದ್ದು ಕೈ ಬಲಪಡಿಸಲು ಕುರುಬ ಸಮುದಾಯಕ್ಕೆ ಬೈರತಿ ಸುರೇಶ್ ಮನವಿ. ರಾಜಕೀಯಕ್ಕೆ ತಿರುಗಿದ ಜೈ ಶ್ರೀರಾಮ್ ಘೋಷಣೆ ಜಟಾಪಟಿ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬಿದ್ದ ಬಿಜೆಪಿ ನಾಯಕರು. ಸಿದ್ದು ಸಿಎಂ ಆದ ಬಳಿಕ ಆತಂಕಕಾರಿ ಘಟನೆಗಳು ಹೆಚ್ಚು ಎಂದು ಆಕ್ರೋಶ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಅಬ್ಬರಿಸಿದ ವರುಣ. ಮಂಡ್ಯ, ಧಾರವಾಡ, ರಾಯಚೂರಲ್ಲಿ ಬಿರುಗಾಳಿ ಸಹಿತ ಭಾರಿ ಮಳೆ. ಮೊದಲ ಮಳೆಯ ಸಿಂಚನದಿಂದ ಜನರು ಫುಲ್ ಖುಷ್.